ಸಾರ್ವಜನಿಕ ರಸ್ತೆ ಒತ್ತುವರಿ ತೆರವುಗೊಳಿಸಬೇಕೆಂದು ಪ್ರತಿಭಟನೆ ನಡೆಸಲಾಗಿದೆ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶಂಕರಯ್ಯನ ಪಾಳ್ಯ ನಿವಾಸಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸುಮಾರು ಎಪ್ಪತ್ತು ವರ್ಷದಿಂದ ಇಪ್ಪತ್ತು ಕುಟುಂಬಗಳು ಈ ನೆಲದಲ್ಲಿ ವಾಸಿಸುತ್ತಿವೆ. ಇಪ್ಪತ್ತೈದು ಅಡಿ ರಸ್ತೆ ಜಾಗಕ್ಕೆ ತಂತಿ ಬೇಲಿ ಹಾಕಿದ್ದಾರೆ ಇಲ್ಲಿನ ಸ್ಥಳೀಯ ವ್ಯಕ್ತಿ ಬಸವರಾಜು, ರುದ್ರೇಶ್, ಮೂರ್ತಿ. ಹೀಗಾಗಿ ಸರ್ವೆ ನಂಬರ್ ನಲವತ್ತಾರು ಬಾರ್ ಐದು ಹಾಗೂ ನಲವತ್ತಾರು ಬಾರ್ ಆರರ ರಸ್ತೆಗೆ ತಂತಿ ಬೇಲಿ ಹಾಕಿರೋದನ್ನ ತೆರವುಗೊಳಿಸಬೇಕು ಅಂತ ಇಲ್ಲಿನ ನಿವಾಸಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕೂಡಲೇ ರಸ್ತೆ ತೆರವುಗೊಳಿಸದಿದ್ದಲ್ಲಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ ಗ್ರಾಮಸ್ಥರು.
ಪಾಳ್ಯಕ್ಕೆ ಸೇರಿದಂಥ ಗ್ರಾಮ ಇದು. ಸುಮಾರು ನೂರಿಪ್ಪತ್ತು ವರ್ಷದಿಂದ ಇಲ್ಲಿ ನಮ್ಮ ತಾತ ಮುತ್ತಾತ ನಮ್ಮ ತಂದೆ ನಾವು ಎಲ್ಲ ವಾಸ ಮಾಡ್ತಾ ಇದ್ದೀವಿ. ಈಗಾಗಲೇ ನನಗೆ ಎಪ್ಪತ್ನಾಲ್ಕು ವರ್ಷ. ಅಂದರೆ ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀವಿ ಅಂತಂದರೆ ಹಳೆ ಮನೆಗಳು ಬಿದ್ದಾವೆ ನೋಡಿ, ಬೇಕಾದ್ರೆ ನೂರಿಪ್ಪತ್ತು ವರ್ಷ ಆಗಿದೆ. ಅವಾಗಲಿಂದಲೂ ಇಪ್ ಇಪ್ಪತ್ತೈದು ಅಡಿ ರೋಡ್ ಇತ್ತು, ಬಿಟ್ಟಿದ್ರು. ಈಗ ಬೇಕು ಅಂತ ದುರುದ್ದೇಶದಿಂದ ಅದನ್ನು ಕಿತ್ತಾಕಿ ಬರೇ ಒಂದು ಒಂದು ಸೈಡ್ ಮಾತ್ರ ಕಟ್ಟವ್ರೆ. ಪೂರ್ತಿ ಕಾಂಪೌಂಡ್ ಹಾಕೋದಿದ್ದರೆ ಕಾಂಪೌಂಡ್ ಪೂರ್ತಿ ಜಮೀನಿಗೆ ಹಾಕ್ಬೇಕಾಗಿತ್ತು. ತೊಂದರೆ ಮಾಡಬೇಕು ಅನ್ನೋ ಒಂದೇ ದುರುದ್ದೇಶಕ್ಕೋಸ್ಕರ ಇಲ್ಲಿ ಇದೇ ಥರ ಮಾಡವ್ರೆ. ನಾವೀಗ ನೋಡಿ, ಇವರು ಕ್ಯಾನ್ಸರ್ ಪೇಷಂಟು, ಯಾರನ್ನ ಹೋಗ್ಬೇಕು ಹಾಸ್ಪಿಟ್ಲಿಗೆ ಅಂತಂದರೆ ಒಂದು ವೆಹಿಕಲ್ ಬರಲ್ಲ, ಮನೆ ತಕ್ಕ ಏನಿಲ್ಲ, ಆಂಬುಲೆನ್ಸ್ ಬರಲ್ಲ, ಕಾರ್ ಬರಲ್ಲ, ಆಟೋ ಬರಲ್ಲ, ನಡ್ಕೊಂಡು ಮಾತ್ರ ಬರ್ಬೋದು.
ಏ ಈ ಕಡೆಗೆ ಬರಪ್ಪ, ಈ ಕಡೆ ಆ ಸ್ಟೇಟ್ಮೆಂಟ್ ಕೊಡ,
ನಾನು ಇಪ್ಪತ್ತು ವರ್ಷದ ಶುಗರ್ ಪೇಷಂಟು, ನಾನು ಕೂಡ ಇಲ್ಲಿ ಇದ್ಕೊಂಡು ಆಲೇ ಒಂದು ಇದಾದಮೇಲೆ ಮನೆ ಬಿಟ್ಟು ನಾವು ಹೋಗಿ ಇಲ್ಲಿ ಬೇರೆ ಕಡೆ ಮನೆ ಮಾಡ್ಕೊಂಡಿದ್ವಿ. ಇಲ್ಲಿ ಈ ಥರ ಅನಾನುಕೂಲ ಐತಲ್ಲ ಅಂದ್ಬಿಟ್ಟು. ಆದ್ದರಿಂದ ನಮಗೆ ಅತ್ಯವಶ್ಯಕವಾಗಿ ರಸ್ತೆ ಬೇಕು.
ರೋಡ್
ಸರ್ಕಾರದಿಂದ ಎರಡು ಸತಿ ಬಿಲ್ ತಗೊಂಡವ್ರೆ, ಇಪ್ಪತ್ತೈದು ಅಡಿ ರೋಡಾಗಿ ಎರಡು ಸತಿ ಜಲ್ಲಿ ಹಾಕವ್ರೆ, ಮೋರಿ ಕೂಡ ಕಟ್ಟವ್ರೆ, ಸರ್ಕಾರದ ಮೋರಿ ಇದು.
ಈ ಮೋರಿನೂ ಕೂಡ ಕಟ್ಟವ್ರೆ.
ಹಿಂಗಾಗಿ ಏಳು ಏಳ್ನೂರ ಐವತ್ತಡಿ ಐವತ್ತು ಮೀಟ್ರ್ ರಸ್ತೆ ಮೇಲಿಂದ ಎಲೆಗೆದ್ದನಹಳ್ಳಿ ರಸ್ತೆಯಿಂದ ಮುಂಜೂರಾಗಿ ಏಳು ಮೀಟ್ರ್ ಅಗಲ ರಸ್ತೆ ಆಗಿದೆ.
ಏಳ್ನೂರು
ಅದಕ್ಕೆ ದಾಖಲೆಗಳೆಲ್ಲ ಅವೆ.
ಯಾರು ಒತ್ತುವರಿ?
ಈಗ ನೋಡಿ, ಮೂರ್ತಿ ಮತ್ತೆ ಮೂರ್ತಿಯಿಂದನು ಮತ್ತೆ ಅವ್ರ ಅಣ್ಣ ಇಬ್ಬರು ಸೇರಿ ಇಲ್ಲಿ
ಮೂರ್ತಿ ಮೂರ್ತಿ ಅನ್ನೋರು. ಹ್ಮ್ ಬಸವರಾಜು, ಮೂರ್ತಿ, ರುದ್ರೇಶ ಮೂವರು ಇವತ್ತು ಇದನ್ನ ರೋಡ್ಗೆ ಅಡ್ಡ ಹಾಕ್ಯವ್ರೆ.
ಅಡ್ಡ ಹಾಕಿ ಕಟ್ಟಿ ಒಬ್ಬರನ್ನ ಒಳಗೆ ಹೋಗ್ದಂಗೆ ಏನು ಮಾಡವ್ರೆ ನೋಡಿ. ಈಗ ಅವ್ರ ತಂದೆ ಕಾಲದಲ್ಲಿ ಬಿಟ್ಟಿದ್ರು, ಅವ್ರ ತಾತನ ಕಾಲದಾಗೂ ಬಿಟ್ಟಿದ್ರು.
ಅಲ್ಲ, ಈ ಜಾಗನಾ ನಕಾಶಿ ರಸ್ತೆನಾ?
ಸರ್, ನಕಾಸಿ ಅಲ್ಲ, ಸರ್ಕಾರದಿಂದ
ಇದು ರೂಢಿ ರಸ್ತೆ ಡಿ ಡಿ ಇದ್ರಲ್ಲಾಗಿದೆ.
D R R P map ಅಲ್ಲಿ
D R D R B ಮ್ಯಾಪಲ್ ಆಗಿದೆ.
ರಸ್ತೆ ಆಗಿದೆ ಆಗಿದೆ ರಸ್ತೆ ಮಾಡ್ಕೊಂಡು ನಾವು ಅವತ್ತಿಂದ ಓಡಾಡ್ತಿದ್ದೋ. ಈಗ ಒಂದೂವರೆ ತಿಂಗಳಿಂದ ಈ ಥರ ಅನಾನುಕೂಲ ಮಾಡಿ ಒಂದು ಇಪ್ಪತ್ತೈದು ಎಕರೆ ಜಮೀನು ಕೂಡ ತಕ್ಕಲು ಬಿದ್ದದೆ, ಟ್ರ್ಯಾಕ್ಟರ್ಗಳು ಹೋಗಲ್ಲ, ಏನೂ ಹೋಗಲ್ಲ. ಈ ರೀತಿಯಾಗಿ ತೊಂದರೆ ಅನುಭವಿಸ್ತಾ ಇದ್ದೀವಿ. ನಾವೀಗ ನಾಡು ಕಚೇರಿಗೆ ಹೇಳ್ದೋ, ತಹಸೀಲ್ದಾರ್ರಿಗೆ ಹೇಳ್ದೋ, ಮಂಡಲ ಪಂಚಾಯತಿಗೆ ಹೇಳ್ದೋ, ಡಿ ಸಿಗೆ ಹೇಳ್ದೋ, ಎಲ್ರಿಗೂ ಅಹವಾಲನ್ನು ಕೊಟ್ಟಿದ್ದೀವಿ. ಯಾರೂ ಬಂದು ಗಮನ ಹರಿಸಿ ನಮ್ಗೆ ಏನೇ ಅನುಕೂಲ ಮಾಡಿಕೊಟ್ಟಿಲ್ಲ. ಆದ್ದರಿಂದ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ರಸ್ತೆ ಮಾಡಿಕೊಡ್ಬೇಕು.
ನೀವು ಮಾಧ್ಯಮದ ಮೂಲಕ
ಮಾಧ್ಯಮದವ್ರ ಮೂಲಕ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಗಮನಕ್ಕೆ ತರಲಿ, ತಂದು ನಮಗೆ ಏನು ಬೇಕು ಅನುಕೂಲ ಮಾಡಿಕೊಡ್ಲಿ ಅಂತ ಅಂದ್ಬಿಟ್ಟು ಹೇಳ್ತೀವಿ.
ಅಧಿಕಾರಿಗಳಿಗೆ ಗಮನಕ್ಕೆ ತಂದು
ನಿಮ್ಮ ಹೆಸರು?
ನನ್ನ ಹೆಸರು
ಶಂಕರಯ್ಯನಪಾಳ್ಯ. ಇಲ್ಲಿ ನಮ್ಮ ಹದಿನಾರು ಮನೆಗಳವೆ. ನಮ್ಮದು ಇಲ್ಲಿ ನಾವು ಇಲ್ಲಿ ಮನೆ ಇಲ್ಲದ ಹಳೆ ಮನೆ ಬಿದ್ದೋಗಿರೋ ಕಾರಣದಿಂದ ನಾವು ದಾಬಸ್ಪೇಟೆಯಲ್ಲಿ ಬಾಡಿಗೆ ಮನೆಯಲ್ಲಿದ್ದೀವಿ. ಇಲ್ಲಿ ಒಂದು ಕು ನಮ್ಮ ಜಮೀನಲ್ಲಿ ಕುರಿ ಶೆಡ್ ಮಾಡಿ ಒಂದು ಫ್ಯಾಮಿಲಿ ಇಟ್ಟಿದ್ದೀವಿ. ಆ ಕುರಿಗೆ ಮೇವುಗಳು ಏನಾದರೂ ಕಳಿಸ್ಬೇಕು ಅಂದರೆ, ಮತ್ತು ಇಲ್ಲಿ ಒಂದು ಕ್ಯಾನ್ಸರ್ ಪೇಷಂಟ್ ಅವರೇ, ನಮ್ಮ ರಿಲೇಷನ್ನೇ, ನಮ್ಮ ಅಕ್ಕನೇ ಆಗಬೇಕು. ಅವರು ಕಾಯಿಲೆ ಬಿದ್ದಾಗಲೂ ಒಂದು ಆಟೋ ಕೂಡ ಸಹ ಈ ಜಾಗದಲ್ಲಿ ಬರ್ತಾ ಇಲ್ಲ. ಒಬ್ಬ ಹಾರ್ಟ್ ಪೇಷಂಟ್ ಅವನೇ ನಮ್ಮ ರಿಲೇಷನ್ನಲ್ಲೇ. ಒಂದು ಆಂಬುಲೆನ್ಸ್ ಆಗಲಿ ಯಾವುದು ಬರೋಕ್ಕಾಗ್ತಾ ಇಲ್ಲ. ಸುಮ್ಮನೆ ಅನಾವಶ್ಯಕ ನೋಡಿ, ನೂರ ಇಪ್ಪತ್ತು ವರ್ಷದ್ದು ನಮ್ಮ ಮಾವನ ಕಾಲದಿಂದನೂ ಇದ್ದಿದ್ದ ಜಾಗನ ಇವರು ಈಗ ದುರುದ್ದೇಶದಿಂದ ಈ ರಾಜಕೀಯದವ್ರನ್ನ ಬಳಸ್ಕೊಂಡು ಈ ಥರ ತೊಂದರೆ ಕೊಡ್ತಾವ್ರೆ. ನಾವು ಎಷ್ಟೇ ಹೇಳಿದ್ರು ಇದು ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆದ್ರಿಂದ ಆ ಮುಳ್ತಂತಿ ಬೇಲಿನ ನಮಗೆ ತೆರವುಗೊಳಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ ನಾನು ತಮ್ಮಲ್ಲಿ ಬೇಡ್ಕೊಂತ ಇದ್ದೀನಿ.
ಗೌರ್ಮೆಂಟ್ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಸುಮಾರು ನೂರಿಪ್ಪತ್ತು ವರ್ಷದಿಂದ ಇರೋಂಥ ಶಂಕರೇಗೌಡರು ಪಾಳ್ಯ ಅನ್ನೋ ಪಾಳ್ಯ ಈ ಎಲೆಕೆತ್ನಹಳ್ಳಿ ಮತ್ತು ನಿಡವಂದ ರಸ್ತೆಯಿಂದ ಎಂಟ್ನೂರು ಮೀಟ್ರ್ ಒಳಗಡೆ ಇದೆ. ಇದು ಶಂಕರೇಗೌಡರ ಪಾಳ್ಯ. ನೂರಿಪ್ಪತ್ತು ವರ್ಷದಿಂದನೂ ಇದ್ದಾರೆ ಜನಗಳೆಲ್ಲ ವಾಸ ಇದ್ದೀವಿ. ಸುಮಾರು ಹದಿನೈದು ಹದಿನೈದು ಹದಿನಾರು ಮನೆಗಳಿದ್ದಾವೆ, ವಾಸ ಇದ್ದಾರೆ. ಸುಮಾರು ನೂರ ನೂರೈವತ್ತಷ್ಟು ಅದು ದನ ಕರುಗಳು ಇದ್ದಾವೆ. ಆಮೇಲೆ ಒಂದು ಕುರಿ ಫಾರಮು ಸಮೇತ ಇದೆ.
ಹದಿನೈದು ಮನೆಗಳವೆ.
ಅದಕ್ಕೆ ಹದಿನೈದು ಮನೆಗಳೆಲ್ಲ ಇದ್ದು ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಆಮೇಲೆ ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ, ಹಾರ್ಟ್ ಪ್ರಾಬ್ಲಮ್ ಇರೋ ಅಂಥವ್ರು ಇದ್ದಾರೆ, ಎಲ್ಲರೂ ಇದ್ರು, ಸ್ಟ್ರೋಕ್ ಇರೋ ಇದ್ದಾರೆ, ವೃದ್ಧರಿದ್ದಾರೆ, ವಯಸ್ಸಾಗಿರೋರು ಎಲ್ಲರೂ ಇದ್ರು. ಒಂದು ಏನೋ ಒಂದು ಅಚಾನಕ್ಕಾಗಿ ಒಂದು ಅನಾರೋಗ್ಯ ವ್ಯವಸ್ಥೆ ಆಯಿತು ಅಂದ್ರು ಸಹ ಬರೋಕ್ಕಾಗಲ್ಲ, ಒಂದು ವೆಹಿಕಲ್ಲು ಸಹ ಒಳಗೆ ಹೋಗೋಕ್ಕಾಗಲ್ಲ. ದಾ ಅಧಿಕಾರಿಗಳಿಗೆ ಡಿ ಸಿ, ತಹಸೀಲ್ದಾರು ಮತ್ತು P D O, E O, revenue, R I, V I ಎಲ್ಲಾರ ಗಮನಕ್ಕೂ ತಂದರು ಸಹ ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದಂಗೆ ಅವ್ರ ಪಾಡ್ಗೆ ಅವರು ಮುಂದೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಈ ಏನು ಒತ್ತುವರಿ ಮಾಡಿದ್ದಾನೆ ರುದ್ರೇಶ್ ಮತ್ತು ಮೂರ್ತಿ ಅನ್ನೋ ವ್ಯಕ್ತಿಗಳು ರಾಜಕೀಯವಾಗೂ ಬಲವಾಗಿದ್ದಾರೆ, ಹಣಕಾಸುವಾಗೂ ಬಲ ಬಲವಾಗಿದ್ದು ಅವ್ರನ್ನೆಲ್ಲ ಅವರು ಈವನ್ ಊರುಗಳಾಗ ಹೇಳ್ತಾರೆ, ಎಷ್ಟೇ ಕೋಟಿ ಖರ್ಚಾದ್ರೂ ನಾವು ದಾರಿ ಬಿಟ್ಟುಕೊಡಲ್ಲ, ನಾನು ಯಾರನ್ನ ಬೇಕಾದ್ರೂ ನಾನು ಖರೀದಿ ಮಾಡ್ಕೊಂಡು ನನ್ನಂತೆ ನಾನು ಮಾಡ್ಕೊಬೋದು, ಆ ಈ ಇಪ್ಪತ್ತೈದು ಎಕರೆ ಏನು ಇದೆಯೋ ಅಷ್ಟು ನನಗೆ ಕೊಟ್ಬಿಟ್ರಿ, ನಾನು ಎಷ್ಟಾಗುತ್ತೋ ಅಷ್ಟು ದುಡ್ಡು ಕೊಟ್ಬಿಟ್ಟು ನಾನು ಮಾಡ್ಕೊಂಡು ನಾನು ಆಮೇಲೆ ದಾರಿ ನಾನು ಮಾಡ್ಕೊಂತೀನಿ, ಕೊಟ್ಬಿಟ್ಟು ನಿಮ್ಮ ಪಡೆಗೆ ನೀವು ಎಲ್ಲೇ ಬೇಕಾದ್ರೂ ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ರಿ ಅನ್ನೋ ಲೆಕ್ಕದಾಗೆ ಈ ಇಪ್ಪತ್ತೈದು ಎಕರೆ ಮೂವತ್ತು ಎಕರೆ ಜಮೀನನ್ನು ಹೊಡಿಬೇಕು, ಹೊಡೆದ್ಬಿಟ್ಟು ಅದರಲ್ಲೂ ದುಡ್ಡು ಮಾಡಬೇಕು ಅನ್ನೋ ಒಂದು ದುರುದ್ದೇಶದಿಂದ ಇಡೀ ಊರು ಗ್ರಾಮಸ್ಥರಿಗೆ ತೊಂದರೆ ಮಾಡ್ಕೊಂಡು ದನ ಕರುಗಳಿಗೆ ನೂರಾರು ಜನಗಳಿಗೆ ಅವ್ಯವಸ್ಥೆಗಳು ಆಗಿದ್ದಾವೆ.
ಅನ್ನೋ ದುರುದ್ದೇಶ ಇಟ್ಕೊಂಡು.
ಆದ್ದರಿಂದ ಈ ಪ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳೋದು ಅಧಿಕಾರಿಗಳನ್ನಾಗಲಿ ಇವ್ರನ್ನೆಲ್ಲರನ್ನ ಏನಂತ ಕೇಳ್ಕೊತಾ ಇದೀವಿ ಅಂದರೆ, ಈ ಅವ್ಯವಸ್ಥೆನ ನಮಗೆ ದೂರ ಮಾಡಿ ಇನ್ಮೇಲಾದ್ರೂ ಈ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳೋದು.